ಬಾಗಲಕೋಟೆಯ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಪ್ರಚಾರ ತೀವ್ರಗೊಂಡಿದೆ. ದಿನದಿಂದ ದಿನಕ್ಕೆ ಕಾವು ಪಡೆಯುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಆ, ಏನು ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿ ಅವರು ಇಲ್ಲಿ ಆಗಮಿಸಿದ್ದಾರೆ ಪ್ರಚಾರಕ್ಕಾಗಿ. ಬನ್ನಿ, ಅವರು ಯಾವ ಥರ ಒಂದು ಪ್ರಚಾರ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷ ಗೆಲುವಿನ ವಿಶ್ವಾಸ ಯಾವ ಥರ ಹೊಂದಿದ್ದಾರೆ ಅಂತ ಕೇಳೋಣ. ಸರ್ ನಮಸ್ಕಾರ, ಈಗ ನೀವು ಬಾಗಲಕೋಟೆ ಬಂದಿದ್ದೀರಿ, ನಿಮ್ಮ ಪ್ರಚಾರ ಕಾರ್ಯಗಳು ಏನಿದೆ ಸರ್?
ಪ್ರಚಾರ ಇವತ್ತು ಇಲ್ಲಿ ಬಾಗಲಕೋಟೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಸಭೆ ಇವತ್ತು ಆಯಿತು. ಇಲ್ಲಿ ನಮ್ಮ ವಿನಯ್ ಕುಮಾರ್ ಸೊರಕೆ ಅವರು ಬಂದಿದ್ದರು, ಪ್ರಚಾರ ಸಮಿತಿ ಅಧ್ಯಕ್ಷರು ತೇಜಸ್ವಿನಿ ಗೌಡರು, ಹಾಗೆ ನಮ್ಮ ನಂಜಯ್ಯನ ಮಠ ಅವರು ಎಲ್ಲ ಬಂದಿದ್ದರು. ಮತ್ತು ಬೆನ್ಕಟ್ಟಿನಲ್ಲಿ ಒಂದು ಮೀಟಿಂಗ್ ಇದೆ, ಮತ್ತು ಮಧ್ಯಾಹ್ನ ಮುಧೋಳಿದೆ. ಈ ಬಾರಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸುತ್ತೆ. B J P single digit ಈ ಸಲ. ಕಾರಣ ಏನಂದರೆ ಬಿ ಜೆ ಪಿಯ ಬಗ್ಗೆ ಜನಕ್ಕೆ ಅಸಹನೆ. ಬಿ ಜೆ ಪಿ ಪಕ್ಷ ಸ್ವಂತ ಅವರ ಪಕ್ಷದ ಹಿತಾಸಕ್ತಿ ಬಯಸುತ್ತೆ ಹೊರತು ಸಾರ್ವಜನಿಕರ, ರೈತರ ಅಥವಾ ಮಹಿಳೆಯರ ಅಥವಾ ಯಾವುದೇ ವರ್ಗಕ್ಕೆ ಹಿಂದೆ ಅಧಿಕಾರದಲ್ಲಿದ್ದಾಗಲೂ ಮಾಡಲಿಲ್ಲ. ಈಗಿರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ನಮ್ಮ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಎದ್ದು ಕಾಣಿಸ್ತಾ ಇದೆ. ಮೊದಲನೇದಾಗಿ ನಮ್ಮ ಬರಗಾಲದಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕು ಬರಗಾಲ ಅಂತ ಘೋಷಣೆ ಆಗಿ ಕೇಂದ್ರ ಸರ್ಕಾರದ ಅಧ್ಯಯನ ಸಮಿತಿ ಹದಿನೆಂಟು ಸಾವಿರ ಕೋಟಿ ಕೊಡಬೇಕು ಅಂತ ತೀರ್ಮಾನ ರೆಕಮೆಂಡೇಷನ್ ಮಾಡಿದ್ರು ಕೂಡ ಏಳು ತಿಂಗಳಿಂದ ಹಣ ಕೊಟ್ಟಿಲ್ಲ. ಅಂದರೆ ಬಿ ಜೆ ಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ರಾಜ್ಯದ ರೈತರ ಬಗ್ಗೆ ಇರ್ತಕ್ಕಂಥ ಅಸಡ್ಡೆ ಇದರಲ್ಲೇ ಗೊತ್ತಾಗುತ್ತೆ. ಕರ್ನಾಟಕ ಅಂದರೆ ದ್ವೇಷ ಅವರಿಗೆ. ಕಾರಣ ಏನಂದರೆ ವಿಧಾನಸಭೆ ಚುನಾವಣೆಯಲ್ಲಿ ಅವ್ರ ಪಕ್ಷ ಗೆಲ್ಲಿಲ್ಲ ಅಂತ. ಆದರೆ ಅದಕ್ಕೆ ಮುಂಚೆ ಲೋಕಸಭೆಯಲ್ಲಿ ಇಪ್ಪತ್ತೈದು ಸ್ಥಾನ ಗೆಲ್ಲಿಸ್ಕೊಟ್ಟಿದ್ದರು ಬಿ ಜೆ ಪಿಗೆ, ಅದನ್ನು ಅವ್ರು ಜ್ಞಾಪಿಸ್ಕೊಳ್ತಿಲ್ಲ. ಮತ್ತು ಚುನಾವಣೆ ಬಂತು ಅಂತ ಓಡೋಡಿ ಬರ್ತಾರೆ ಮೋದಿಯವರು, ಅಮಿತ್ ಶಾ ಅವರು. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಇಪ್ಪತ್ತೆಂಟು ಜನ ಬಂದಿದ್ದರು. ಆದರೂ ಕೂಡ ಅವ್ರ ಮುಖ ನೋಡಿ ಯಾರೂ ಮಣೆ ಹಾಕಲಿಲ್ಲ. ಈಗಲೂ ಕೂಡ ದಿನಾಗಲೂ ಬರ್ತಾರೆ. ಬೆಂಗಳೂರಿಗೆ ಬಂದಿದ್ದರು, ಖಾಲಿ ಚೇರ್ಗಳು ಭಾಷಣ ಮಾಡೋದ್ರು. ನಿನ್ನೆನೂ ಇಲ್ಲಿ ಬಂದಿದ್ರಂತೆ ಬಾಗಲಕೋಟೆಗೆ. ಅವ್ರು ಬಂದಿದ್ದು ಗೊತ್ತಾಗಿಲ್ಲ, ಹೋಗಿದ್ದು ಗೊತ್ತಾಗಿಲ್ಲ.
ಸರ್, ಈಗ ಅವರು ನಿನ್ನೆ ಬಾಗಲಕೋಟೆಗೆ ಬಂದ ಸಂದರ್ಭದಲ್ಲಿ ಒಂದು ಆರೋಪ ಮಾಡಿದ್ದಾರೆ, ಏನೋ ಕಾಂಗ್ರೆಸ್ ಪಕ್ಷ ಲೂಟಿ ಮಾಡುತ್ತಿರುವ ರಾಜ್ಯದಲ್ಲಿ, ಹೀಗಾಗಿ ಈ ಬಾರಿ ಅವರು ಕಾಂಗ್ರೆಸ್ ವಿರೋಧ ಇದು ಮಾಡ್ರಿ, ಕಾಂಗ್ರೆಸ್ ಪಕ್ಷ ಪ- ಮತ ಹಾಕ್ಬೇಡ್ರಿ ಅಂತ ಹೇಳಿ.
ಹ್ಮ್. ಈಗ ಲೂಟಿಕೋರರ ಪಕ್ಷ ಬಿ ಜೆ ಪಿ. ದೇಶದಲ್ಲಿರ್ತಕ್ಕಂಥ ಭ್ರಷ್ಟರೆಲ್ಲ ಬಿ ಜೆ ಪಿ ಪಕ್ಷದಲ್ಲಿ ಇವತ್ತು ಸೇರಿಕೊಂಡಿದ್ದಾರೆ. ಸ್ವತಃ ಬಿ ಜೆ ಪಿ ಪಕ್ಷ, ಕೇಂದ್ರ ಸರ್ಕಾರ ಒಂಬತ್ತು ಸಾವಿರ ಕೋಟಿ ಈ ಎಲೆಕ್ಟ್ರಲ್ ಬಾಂಡ್ಸಲ್ಲಿ ವಸೂಲಿ ಮಾಡಿಕೊಂಡಿದೆ ಅವ್ರ ಪಕ್ಷ. ಎರಡೂವರೆ ಸಾವಿರ ಕೋಟಿ ಇನ್ಕಮ್ ಟ್ಯಾಕ್ಸು ಮತ್ತು E D, C B I ಇದನ್ನೆಲ್ಲ ಬಳಸ್ಕೊಂಡು ಅವ್ರ ಪಕ್ಷ ಎರಡೂವರೆ ಸಾವಿರ ಕೋಟಿ ತೊಗೊಂಡಿದೆ. ಅದರಿಂದ ಅತಿ ಭ್ರಷ್ಟರ ಪಕ್ಷ B J P. B J P ಅಂದ್ರೇ ಭ್ರಷ್ಟ ಜನರ ಪಕ್ಷ ಅಂತ ನಾನು ಆರೇಳು ವರ್ಷದಿಂದ ಹೇಳ್ತಾ ಇದ್ದೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಇವರಷ್ಟು ಭ್ರಷ್ಟತನ ಮಾಡೋಕ್ಕೆ ಹೋಗಲಿಲ್ಲ. ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯ ಕೊಂದ ಪಕ್ಷ. ಇವರೆಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ ಬಿ ಜೆ ಪಿಯವರ ಪೂರ್ವಜರು ಬ್ರಿಟಿಷ್ನರ ಜೊತೆ ಶಾಮೀಲಾಗಿದ್ರು. ಇವರೆಲ್ಲ ಇವರು ಯಾರೂ ಕೂಡ ಸ್ವಾತಂತ್ರ್ಯ ಚಳುವಳಿನಲ್ಲೂ ಭಾಗವಹಿಸಲಿಲ್ಲ ಅವರು. ಸ್ವಾತಂತ್ರ್ಯ ಬಂದ ನಂತರ ಕೂಡ ಇವರು ವ್ಯಾಪಾರಿಗಳ ಜೊತೆ ಪಕ್ಷ ಅಷ್ಟೇ, ವ್ಯಾಪಾರಿಗಳ ಪಕ್ಷ ಇವರದು. ಇತ್ತೀಚೆಗೆ ಜನಕ್ಕೆಲ್ಲ ಮಿಸ್ಗೈಡ್ ಮಾಡಿ, ಬ್ರೈನ್ ವಾಶ್ ಮಾಡಿ ಜನ ಜನರಿಂದ ಆರಿಸಿ ಬರ್ತಾ ಇದ್ದಾರೆ. ಆದರೆ ವಾಸ್ತವವಾಗಿ ಇವರೇನಿದ್ರು ಅದಾನಿ, ಅಂಬಾನಿ, ದೊಡ್ಡ ದೊಡ್ಡ ಉದ್ಯಮದಾರರ ಪರ ಇರ್ತಕ್ಕಂಥ ಪಕ್ಷ. ಅವರು ಹದಿನಾರು ಲಕ್ಷ ಕೋಟಿ ದೊಡ್ಡ ದೊಡ್ಡ ಉದ್ಯಮದಾರರು ಬೆಳಿಗ್ಗೆ ಬೆರಳೆಣಿಕೆಯಷ್ಟು ಜನಕ್ಕೆ ಮನ್ನಾ ಮಾಡ್ತಾರೆ. ನಮ್ಮ ರಾಜ್ಯದ ರೈತರಿಗೆ ಐದು ಕೋಟಿ ಜನರಿಗೆ, ನಮ್ಮಲ್ಲಿ ಏಳು ಕೋಟಿ ಜನ ಇದ್ದೀವಿ, ಐದು ಕೋಟಿ ಜನ ರೈತರಿಗೆ ಸುಪ್ರೀಂ ಕೋರ್ಟು ಹದಿನೆಂಟು ಸಾವಿರ ಕೋಟಿ ಕೊಡಿ ಅಂತ ಹೇಳಿದರೆ ಇವರು ಮೂರು ಸಾವಿರದ ನಾಲ್ಕು ಕೋಟಿ ಕೊಡ್ತಾರೆ, ಮೂರು ಸಾವಿರದ ನಾನ್ನೂರು ಕೋಟಿ ಕೊಡ್ತಾರೆ. ಅದರಿಂದ ಭ್ರಷ್ಟರೆಲ್ಲ ಬಿ ಜೆ ಪಿಯಲ್ಲಿದ್ದಾರೆ. ಇಲ್ಲಿ ಎಲ್ಲ ವಾಷಿಂಗ್ ಮಿಷಿನಲ್ಲಿ ಎಲ್ಲ ಭ್ರಷ್ಟರನ್ನೆಲ್ಲ ಕರ್ಕೊಂಡೋಗಿ ವಾಷಿಂಗ್ ಮಿಷಿನಲ್ಲಿ ಅವ್ರನ್ನೆಲ್ಲ ಶುದ್ಧ ಮಾಡಿ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟು ಅವ್ರ ಪಕ್ಷದಲ್ಲಿ ಇಟ್ಕೊಂಡಿದ್ದಾರೆ. ಭ್ರಷ್ಟ ಅನ್ನೋದೇ ಭ್ರಷ್ಟಾಚಾರದ ಏನು ಗಂಗೋತ್ರಿ ಬಿ ಜೆ ಪಿ ಪಕ್ಷ.
ಅಲ್ಲ, ಈಗ ಐದು ಗ್ಯಾರಂಟಿ ಯೋಜನೆಯಿಂದಾಗಿ ಏನು ಖಜಾನೆ ಖಾಲಿಯಾಗಿದೆ. ಹೀಗಾಗಿ ಸರ್ಕಾರಿ ನೌಕರರಿಗೆ ದುಡ್ಡು ಕೊಡೋಷ್ಟು ಈಗ ಹಣ ಇಲ್ಲ, ಅಂದ್ರೆ ಪೇಮೆಂಟ್ ಮಾಡ್ತಾ ಇಲ್ಲ ಅಂತ ಆರೋಪ ಸಹ ಮಾಡಿದ್ದಾರೆ. ಅದ್ರ ಬಗ್ಗೆ
ಈಗ ಯಾರಾದರೂ ಸಂಬಳ ಕೊಟ್ಟಿಲ್ಲ ಅಂತ ನಿಮ್ಗೆ ಹೇಳಿದಾರಾ? ಬಿ ಜೆ ಪಿಯವ್ರು ನಾವು ನರೇಂದ್ರ ಮೋದಿಯವರು ಹೇಳ್ತಾರೆ, ನರೇಂದ್ರ ಮೋದಿ ಈ ದೇಶದ ಸಾಲವನ್ನು ಸಾವಿರದ ಒಂಬೈನೂರ ನಲವತ್ತೇಳರಿಂದಲೂ ಕೂಡ ಎರಡು ಸಾವಿರದ ಹದಿನಾಲ್ಕರವರೆಗೂ ಎಲ್ಲ ಪ್ರಧಾನಮಂತ್ರಿಗಳು ಅರವತ್ತೇಳು ವರ್ಷ ಅರವತ್ತೇಳು ವರ್ಷದ ಅವಧಿನಲ್ಲಿ ಐವತ್ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿದರು. ನರೇಂದ್ರ ಮೋದಿಯವರೊಬ್ಬರೇ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತ್ನಾಲ್ಕರವರೆಗೂ ನೂರ ಮೂವತ್ತು ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿ ನೂರ ನಲವತ್ತು ಕೋಟಿ ಜನರ ತಲೆ ಮೇಲೆ ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಸಾಲ ಇಟ್ಬಿಟ್ಟು ಹೋಗಿದ್ದಾರೆ. ಇವರು ನೀತಿ ಹೇಳ್ತಾರೆ ದೇಶದ ಜನತೆಗೆ. ಅದರಿಂದ ಸಾಲ ಮಾಡಿ ಇವತ್ತು ದೇಶವನ್ನು ಒಂದು ಮೂಲೆಗೆ ತಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಸರ್, ಈಗ ಕೊನೆಯದಾಗಿ ಈ ಹಾಸನದಲ್ಲಿ ಏನು ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಸಂಬಂಧಪಟ್ಟಂಗೆ ಇದು ಏನು ಕರ್ನಾಟಕ ರಾಜ್ಯದಲ್ಲಿ ಇಫೆಕ್ಟ್ ಆಗುತ್ತೆ ಅಂತಾರೋ ಅಥವಾ ಇಡೀ ದೇಶಾದ್ಯಂತ ಇಫೆಕ್ಟ್ ಆಗ್ಬೋದು ಅನ್ಸುತ್ತೆ?
ಈಗ ಅದರ ಬಗ್ಗೆ ಎಸ್ ಐ ಟಿ ರಚನೆ ಮಾಡಿದ್ದಾರೆ, ತನಿಖೆ ಆಗ್ತಾಯಿದೆ. ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು. ಯಾರೇ ತಪ್ಪು ಮಾಡಿದ್ರೂ ತಪ್ಪು. ಅದರಿಂದ ತನಿಖೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಜ ಆಚೆ ಬರಬೇಕಾದ್ರೆ ತನಿಖೆ ಆದಮೇಲೆ ಗೊತ್ತಾಗೋದು. ಆದರೆ ಯಾರೇ ತಪ್ಪು ಮಾಡಿದರೂ ತಪ್ಪು. ಮತ್ತು ಇದ್ರ ಬಗ್ಗೆ ಬಿ ಜೆ ಪಿಯವ್ರು ಏನೂ ಮಾತಾಡ್ತಾನೇ ಇಲ್ಲ. ಅದಕ್ಕೆ ಬಿ ಜೆ ಪಿಯವ್ರನ್ನೇ ನೀವು ಕೇಳಬೇಕು, ಯಾಕಪ್ಪ ಈ ವಿಚಾರದಲ್ಲಿ ಮಾತಾಡೋದಿಲ್ಲ ಅಂತ.
ಸರ್, ಈಗ ಈಗ ಏನು ರಾಜ್ಯದಲ್ಲಿ ಎಲ್ಲ ಸಚಿವರ ಮಕ್ಕಳೇ ಸ್ಪರ್ಧೆಗಳಿದ್ದಾರೆ. ಅಂದರೆ ಯಾವುದೇ ಆ, ಆ, ಏನು ಆಕಾಂಕ್ಷೆಗಳು ಇರಲಿಲ್ಲ ಮತ್ತು ಯಾವುದೇ ಅಭ್ಯರ್ಥಿ ಇಲ್ಲಾರ್ದಕ್ಕೆ ಸಚಿವ ಮಕ್ಕಳನ್ನು ಇಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಜನ ಸಚಿವ ಮಕ್ಕಳು ಈ ಸರಿ ಗೆಲ್ಲಬಹುದು ಅಂತ ನಿಮ್ಮ ನಿರೀಕ್ಷೆ ಮಾಡಿದ್ದಾರೆ?
ಸಚಿವರು ಮಕ್ಕಳು ಇನ್ನೊಂದು ಅಂತಲ್ಲ, ಈಗ ಯಡಿಯೂರಪ್ಪನವರಪ್ಪ, ಅವ್ರ ಮಗ ಒಬ್ಬರು ಎಂ ಪಿನ, ಇನ್ನೊಬ್ರು ಎಮ್ ಎಲ್ ಎನ, ಜಗದೀಶ್ ಶೆಟ್ಟರ್ ಅವರ ಸಹೋದರರು ಎಂ ಪಿ, ಅವರು ಇವು ಎಮ್ ಎಲ್ ಸಿ ಆಗಿದ್ದಾರೆ. ಅದೇ ರೀತಿ ಇಲ್ಲಿ ನಮ್ಮ ಸಚಿವರಾಗಿದ್ದರಲ್ಲ, ಅಣ್ಣ ತಮ್ಮಂದಿರಿಬ್ಬರು ಇದ್ದಾರಲ್ಲಪ್ಪ, ನಿರಾಣಿ ಅಲ್ವಾ. ಆಮೇಲೆ ನಮ್ಮ ಇವರು ತೀರೋದ್ರಲ್ಲ ಮಂತ್ರಿಗಳು, ಅವರ ತಮ್ಮನೂ ಎಂ ಪಿ ಆಗಿದ್ದರಲ್ಲ ಚಿಕ್ಕೋಡಿನಲ್ಲಿ, ಉಮೇಶ್ ಕತ್ತಿಯವರು ಅಲ್ವಾ.
ಉಮೇಶ್ ಕತ್ತಿ.
ಈ ಥರದ ಒಂದು ಇಪ್ಪತ್ತೈದು ಫ್ಯಾಮ್ಲಿ ಬಿ ಜೆ ಪಿ ಪಕ್ಷದಲ್ಲೂ ಇದೆ. ಆಮೇಲೆ ಮಂತ್ರಿಗಳ ಮಕ್ಕಳು ಕೊಡಬಾರ್ದು ಅಂತೇನೂ ಇಲ್ಲ. ರಾಜಕೀಯದಲ್ಲಿ ಆಸಕ್ತಿ ಇದ್ದರೆ ಇದೆ ಅಂಥೇಳಿ ಕೊಟ್ಟಿದ್ದೀವಿ. ಜನ ಅವ್ರನ್ನ ಆಯ್ಕೆ ಮಾಡೋದು ಬಿಡೋದು ಜನಕ್ಕೆ ಬಿಟ್ಟಿದೆ ಅಷ್ಟೇ.
ಈ ಒಟ್ಟಾರೆ ಎಷ್ಟು ಸೀಟುಗಳು ಈ ಸರಿ ಆ, ರಾಜ್ಯದಲ್ಲಿ ಆ- ಆ, ಆಯ್- ಆರಿಸಿ ಬರ್ಬೋದು, ಆಯ್ಕೆ ಆಗ್ಬೋದು?
ನಮ್ಗೆ ಇಪ್ಪತ್ತು ಸೀಟಂತೂ ಕಾಯಮ್ಮಾಗಿ ಗೆಲ್ತೀವಿ. ಆದರೆ ಜನ ರಾಜ್ಯದ ಹಿತದೃಷ್ಟಿಯಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕಾಂಗ್ರೆಸ್ ಗೆದ್ದರೆ ಒಳ್ಳೆಯದು. ಬಿ ಜೆ ಪಿ ಒಂದು ಈ ರಾಜ್ಯಕ್ಕೆ ಒಂದು ಅನಿಷ್ಟ.
ಇದು ಸಚಿವರಾದ ರಾಮಲಿಂಗಾರೆಡ್ಡಿಯವರ ಮನದಾಳದ ಮಾತು. ಆನಂದ್, ಇ ಟಿವಿ ಭಾರತ್, ಬಾಗಲಕೋಟೆ.